ಶಿಷ್ಯರ ಒಳಿತನ್ನೇ ಬಯಸುವ ಗುರು ನಮಗೆಲ್ಲರಿಗೂ ಬಹಳ ಮುಖ್ಯವಾಗುತ್ತಾರೆ. ನನ್ನಂತಹ ಹಳ್ಳಿಯ ಬಡ ವಿದ್ಯಾರ್ಥಿಗೆ 12 ವರ್ಷಗಳ ಕಾಲ ಗುರುಕುಲ ಪದ್ಧತಿಯ ಶಿಕ್ಷಣ, ಊಟ, ವಸತಿ ನೀಡಿ ತನ್ನಲ್ಲಿ ಹಿಂದೂಸ್ಥಾನಿ ಸಂಗೀತ ರಾಜ್ಯದಲ್ಲಿ ಬೆಳಗಲು ಕಾರಣೀಕರ್ತರಾಗಿರುವ ತನ್ನ ಗುರು ಪುಟ್ಟರಾಜ ಗವಾಯಿ ಅವರಿಗೆ ಈ ಪ್ರಶಸ್ತಿಯನ್ನ ಅರ್ಪಣೆ ಮಾಡುತ್ತೇನೆ ಎಂದು ಖ್ಯಾತ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತಗಾರ ಪದ್ಮಶ್ರೀ ಪಂಡಿತ್ ವೆಂಕಟೇಶ್ ಕುಮಾರ್ ಡಿ ಹೇಳಿದ್ದಾರೆ. ಇವರು ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವತಿಯಿಂದ 6 ದಿನಗಳ ಕಾಲ ಪುತ್ತಿಗೆ ವಿವೇಕಾನಂದ ನಗರದ ಶ್ರೀಮತಿ ವನಜಾಕ್ಷಿ ಕೆ ಶ್ರೀಪತಿ ಭಟ್ ಬಯಲು ರಂಗಮಂದಿರದಲ್ಲಿ ನಡೆಯುವ 30ನೇ ವರ್ಷದ ರಾಷ್ಟ್ರೀಯ ಸಾಂಸ್ಕೃತಿಕ ಉತ್ಸವದಲ್ಲಿ ಪ್ರಶಸ್ತಿಯನ್ನು ಸ್ವೀಕರಿಸಿ ಮಾತನಾಡಿದರು.
ನನ್ನನ್ನವರು ಗುರುತಿಸಿ ಈ ವೇದಿಕೆಯಲ್ಲಿ ಇವತ್ತು ಸನ್ಮಾನ ಮಾಡಿದ್ದಾರೆ. ಇದು ನಮ್ಮ ಗುರುಗಳು ಪರಮ ಪೂಜ್ಯ ಪುಟ್ಟರಾಜ ಗವಾಯಿಗಳು, ತ್ರಿಭಾಷಾ ಕವಿಗಳು, ತ್ರಿಕಾಲ ಪೂಜಾ ನಿಷ್ಠರು, ಆಮೇಲೆ ಕಣ್ಣಿಲ್ಲದವರು, ಕಣ್ಣಿಲ್ಲವರಿಗೆ ಅಂಥವರು ನನ್ನಂಥ ಬಡ ವಿದ್ಯಾರ್ಥಿಗಳಿಗೆ, ನಾನು ಒಂದು ಹಳ್ಳಿಯಲ್ಲಿ ಹುಟ್ಟಿದವ, ವಸತಿ ವಿದ್ಯೆ ಎಲ್ಲವನ್ನು ಕೊಟ್ಟು ನಮ್ಮನ್ನ ಈ ರೀತಿಗೆ ಇಲ್ಲಿ ಈ ಸ್ಥಾನಕ್ಕೆ ತಂದ್ರಲ್ಲ, ಅದಕ್ಕೆ ಈ ಪ್ರಶಸ್ತಿ ಪರಮ ಪೂಜ್ಯ ಗುರುಗಳ ಪಾದಕ್ಕೆ ಅರ್ಪಣೆ ಮಾಡ್ತೇನೆ ನಾನು. ಯಾಕಂದ್ರೆ ಗುರು ಬಹಳ ಮುಖ್ಯ ಆಗ್ತಾನೆ. ವಿದ್ಯಾರ್ಥಿಗಳನ್ನ ಹೇಳ್ತೇನೆ, ಗುರು ಬಹಳ ಮುಖ್ಯ ಆಗ್ತಾನೆ. ತಾಯಿ ತಂದೆಗಳು ಒಂದು ಹಂತದವರೆಗೆ, ನಂತರ ಗುರು, ನಂತರ ಗುರು. ಗುರು ಏನನ್ನು ಬಯಸ್ತಾನೆ? ವಿದ್ಯಾರ್ಥಿಗಳ ಶಿಷ್ಯರ ಒಳ್ಳೆಯದನ್ನೇ ಬಯಸ್ತಾನೆ.